ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಾಲಿತ್ಯ. ನಾನು ಇವತ್ತು ಕಡಲ ತೆರೆಯ ಅನ್ನೋ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಅದು ನೀರು ಬಗ್ಗೆ ಇದೆ. 3, 2, 1, ಸ್ಟಾರ್ಟ್. ಕಡಲ ತೆರೆಯ ಜೋಕಾಲಿ ಆಟ ಆಡುವುದು ಬಾಳ ದೋಣಿ, ಪೂರ ಬರಲಿ ಬಿರುಗಾಳಿ ಬರಲಿ ಅಲೆ ತುಮುರ ಹಾಲಿನಲ್ಲಿ. ಕಡಲ ತೆರೆಯ ಜೋಕಾಲಿ ಆಟ ಆಡುವುದು ಬಾಳ ದೋಣಿ, ಪೂರ ಬರಲಿ ಬಿರುಗಾಳಿ ಬರಲಿ ನಾವಿಗನದೊಂದೇ ವಾಣಿ. ಓ ಓ ಓ ಓ ಬೆಳ್ಳಿ ನೊರೆಯನು ಪುರದ ಕಿಂಕಿಣಿ ನಾದ ಕಾಲಿನಲ್ಲಿ, ದಣಿದ ಮೈಗೆ ಮೆಲುಗಾಳಿ ಮದ್ದು ಅಲೆ ತುಮುರ ಹಾಲಿನಲ್ಲಿ. ಬೆಳ್ಳಿ ನೊರೆಯನು ಪುರದ ಕಿಂಕಿಣಿ ನಾದ ಕಾಲಿನಲ್ಲಿ, ದಣಿದ ಮೈಗೆ ಮೆಲುಗಾಳಿ ಮದ್ದು ಅಲೆ ತುಮುರ ಹಾಲಿನಲ್ಲಿ. ರತ್ನ ಕಿರಣ ಕೈ ಹುಟ್ಟು ಮಿಸುನಿ ಮೀನುಗಳ ಕೂಟ ಮುರಿದು, ರತ್ನ ಕಿರಣ ಕೈ ಹುಟ್ಟು ಮಿಸುನಿ ಮೀನುಗಳ ಮುಕೂಟ ಮುರಿದು, ನಾವ ಹೊರಡುತ್ತಿರೆ ದೂರ ಬರುವುದೋ ಮೋಡ ಹಿಂಡು ಒಂದು, ನಾವ ಹೊರಡುತ್ತಿರೆ ದೂರ ಬರುವುದೋ ಮೋಡ ಹಿಂಡು ಒಂದು. ಕಡಲ ತೆರೆಯ ಜೋಕಾಲಿ ಆಟ ಆಡುವುದು ಬಾಳ ದೋಣಿ, ಪೂರ ಬರಲಿ ಬಿರುಗಾಳಿ ಬರಲಿ ನಾವಿಗನದೊಂದೇ ವಾಣಿ. ಓ ಓ ಓ ಓ.